ಹಲೋ ಗೈಸ್, ಇಂದಿನ ಈ ವಿಡಿಯೋದಲ್ಲಿ ಮಹಿಳಾ ದಿನಾಚರಣೆಯ ಕುರಿತು ಘೋಷಣೆಗಳನ್ನು ನೋಡೋಣ. ಪ್ರತಿಯೊಬ್ಬ ಮಹಿಳೆಯು ಭರವಸೆಯ ದೀಪ, ಶಕ್ತಿಯ ಸಂಕೇತ. ನಾವು ಒಗ್ಗಟ್ಟಿನಿಂದ ಕೈಜೋಡಿಸಿ ನಿಲ್ಲುತ್ತೇವೆ. ದೇಶದಾದ್ಯಂತ ಮಹಿಳೆಯರ ಶಕ್ತಿಯನ್ನು ಆಚರಿಸುತ್ತಿದ್ದೇವೆ. ಮಹಿಳೆಯರ ಪರವಾಗಿ ನಿಂತುಕೊಳ್ಳಿ, ಇಂದು ಮಹಿಳಾ ದಿನ. ಲಿಂಗ ಸಮಾನತೆಯೊಂದಿಗೆ ಸುಸ್ಥಿರ ಸಮಾಜವನ್ನು ರೂಪಿಸಿ. ಮಹಿಳೆಯರ ಹಕ್ಕುಗಳನ್ನು ಹಿಂದುಳಿಯಲು ಬಿಡಬೇಡಿ. ಮಹಿಳೆಯರಿಗೆ ಹಕ್ಕುಗಳನ್ನು ನೀಡಿ, ಅವರನ್ನು ಮುಂದೆ ತನ್ನಿ. ಮಹಿಳೆಯ ಸದ್ಗುಣವು ಪುರುಷನ ಶ್ರೇಷ್ಠ ಆವಿಷ್ಕಾರಕ್ಕೆ ಕಾರಣ. ಮಹಿಳೆಯರು ಸಮಾಜದ ನಿಜವಾದ ವಾಸ್ತುಶಿಲ್ಪಿಗಳು. ಮಹಿಳೆ ಹೊಂದಬಹುದಾದ ಅತ್ಯಂತ ಆಕರ್ಷಕ ವಿಷಯವೆಂದರೆ ಆತ್ಮವಿಶ್ವಾಸ. ಹೆಣ್ಣನ್ನು ಎಂದಿಗೂ ಗೌರವಿಸಿ, ಪ್ರೀತಿಸಿ ಮತ್ತು ಅಭಿನಂದಿಸಿ. ಸಂತೋಷದ ಮಹಿಳೆ ನೆಮ್ಮದಿ ಮತ್ತು ಆರೋಗ್ಯಕರ ಕುಟುಂಬವನ್ನು ಸೂಚಿಸುತ್ತಾಳೆ. ಮಹಿಳೆಯ ಅಸ್ತಿತ್ವವು ಸುಂದರವಾದ ಜೀವನದ ಅಡಿಪಾಯವಾಗಿದೆ. ಬಲಿಷ್ಠ ಮಹಿಳೆಯು ಬಲಿಷ್ಠ ರಾಷ್ಟ್ರವನ್ನು ರೂಪಿಸುತ್ತಾಳೆ. ಮಹಿಳಾ ಸಬಲೀಕರಣವೇ ದೇಶದ ಅಭಿವೃದ್ಧಿಯ ಮಾರ್ಗ. ಮಹಿಳೆಗೆ ಶಿಕ್ಷಣ ನೀಡಿ, ಮಹಿಳೆಯನ್ನು ಸಬಲಗೊಳಿಸಿ. ಮಹಿಳೆಯರು ಜೀವನದ ಅವಶ್ಯಕತೆ, ಅವರು ಬೆಳೆಯಲಿ. ಮಹಿಳೆಯರನ್ನು ಗೌರವಿಸುವುದು ಸಜ್ಜನರ ಸಭ್ಯತೆ. ಅವಳ ಧ್ವನಿ ಅವಳ ಶಕ್ತಿ. ಧೈರ್ಯವಿರುವ ಒಬ್ಬ ಹೆಣ್ಣು ಕ್ರಾಂತಿಯಂತೆ. ಜೀವನವು ಕಾಮನಬಿಲ್ಲಾಗಿದ್ದರೆ ಮಹಿಳೆಯರು ಅದರ ಬಣ್ಣಗಳಂತೆ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಲೈಕ್ ಮಾಡಿ. ಧನ್ಯವಾದಗಳು.